ವೀಕ್ಷಕರೇ, ಹುಣಸನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಪ್ರೇಮಾ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಪರಿಚಯ ಆಗಲಿ.
ನನ್ನ ಹೆಸರು ಪ್ರೇಮಾ ಜಯಸ್ವಾಮಿ. ಹುಣಸನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ಇದಕ್ಕೆ ಕಾರಣಕರ್ತರಾದ DCM sir DK. Shivakumar ಸಾಹೇಬರು ಹಾಗೂ ಡಿ.ಕೆ. ಸುರೇಶ್ ಅವರು ಹಾಗೂ MLC Ravi ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೂ ಗ್ರಾಮ ಪಂಚಾಯಿತಿಯ ಮುಖಂಡರಾದ ಸದಸ್ಯರೆಲ್ಲರೂ, ಕಾರ್ಯಕರ್ತರಿಗೆ ನನ್ನ ಅಭಿನಂದನೆಗಳು.
ಮೇಡಮ್, ನೀವು 4 ವರ್ಷ ಸದಸ್ಯರಾಗಿದ್ದೀರಾ. ಆ ಅವಧಿನಲ್ಲಿ ಏನೇನು ಕೆಲಸ ಮಾಡಿಸಿದ್ದೀರಾ?
ಸರ್, ನಾವು ನಾಲೆ ಕೆಲಸಗಳನ್ನ ಮಾಡಿಸಿದ್ದೀವಿ, ಬದು ನಿರ್ಮಾಣ ಮಾಡಿದ್ದೀವಿ, ಮೋರಿ ಕೆಲಸಗಳು, ಚರಂಡಿ, ಡ್ರೈನೇಜು ಎಲ್ಲ ಕೆಲಸಗಳನ್ನು ನಾವು ಕೃಷಿ ಇಲಾಖೆಗೆ ಒಳ್ಳೆ ಒತ್ತು ಕೊಟ್ಟಿದ್ದೀವಿ. ಶಿಕ್ಷಣ ಕೆಲಸಗಳನ್ನ ನಾವು ಮಾಡಿಸಿದ್ದೀವಿ. ಎಲ್ಲ ಕೆಲಸಗಳನ್ನ ನಾವು ಆದಷ್ಟು ಮಾಡಿದ್ದೀವಿ ಸರ್.
ಮೇಡಮ್, ಮೂಲಭೂತವಾಗಿ ಏನಾದರೂ ಸಮಸ್ಯೆ ಇದೆಯಾ ನಿಮ್ಮ ಪಂಚಾಯತಿ ನಿಮ್ಮ ವ್ಯಾಪ್ತಿನಲ್ಲಿ?
ನಮ್ಮ ವ್ಯಾಪ್ತಿನಲ್ಲಿ ಪಂಚಾಯತಿನಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ ಸರ್. ಎಲ್ಲ ಕೆಲಸಗಳು ನಿರಾಳವಾಗಿ ನಡ್ಕೊಂಡು ಹೋಗ್ತಾ ಇದೆ ಸರ್.
ಹೌದಾ? ಆವಾಗ ನಮ್ಮ ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮ್ಮ ಶಾಸಕರು ಕನಕಪುರ ತಾಲೂಕದಲ್ಲಿ ತುಂಬ DCM ಸಾಹೇಬ್ರಾಗಲಿ, ಡಿ.ಕೆ.
ಹಾಗೂ DCM Saheb.
ಸುರೇಶ್ ಸಾಹೇಬ್ರಾಗಲಿ ಕನಕಪುರನ ತುಂಬ ಅಭಿವೃದ್ಧಿ ಮಾಡಿದ್ದಾರೆ. ಅವರ ಅಭಿವೃದ್ಧಿ ಮಾಡಿರೋದು ನೋಡಿ ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಅವ್ರು ಮಾಡಿರೋ ಕೆಲಸಗಳನ್ನ ನಾವು ಇನ್ನೂ ಮುಂದುವರಿಸ್ಕೊಂಡು ಅವ್ರ ಸಹಕಾರದಿಂದ, ನಮ್ಮ ಮುಖಂಡರುಗಳ ಸಹಕಾರದಿಂದ, ನಮ್ಮ PDO sir ಸಹಕಾರದಿಂದ ಎಲ್ಲರೂ ನಾವು ಇನ್ನೂ ನಮ್ಮ ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಮೇಡಮ್, ನಿಮ್ಮ PDO ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮ್ಮ PDO sir ತುಂಬ ನಮಗೆಲ್ಲ ಕೆಲಸಗಳಿಗೂ ಅವರು ಒತ್ತು ಕೊಡ್ತಾರೆ, ಸಹಕಾರ ಕೊಡ್ತಾರೆ. ಏನು ಮಾಡಿದ್ರು ಅವರು ಅವ್ರ ಸಹಕಾರದಿಂದ ನಾವು ಎಲ್ಲ ಕೆಲಸಗಳನ್ನ ಚೆನ್ನಾಗಿ ಮಾಡ್ತೀವಿ ಸರ್.
ಮೇಡಮ್, ನೀವು ಇವಾಗ ಅಧ್ಯಕ್ಷರಾಗಿದ್ದೀರಾ, ಮುಂದಿನ ಯೋಜನೆಗಳು ಏನಿದೆ, ಏನು ಮಾಡಿ?
ಮುಂದಿನ ಯೋಜನೆಗಳು ನಮ್ಮ ಗ್ರಾಮ ಪಂಚಾಯತಿಲಿ ಯಾವ್ದ್ಯಾವುದು ಕಡೆ ಇನ್ನೂ ಮೋರಿಗಳು, ಚರಂಡಿಗಳನ್ನ, ಡ್ರೈನೇಜ್ಗಳನ್ನೆಲ್ಲ, ನೀರಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ ಇನ್ನೂ ಏನೇನಿದೆ ಅದೆಲ್ಲ ನಾವು ಇನ್ನೂ ಮಾಡಬೇಕು ಅಂದ್ಕೊಂಡಿದ್ದೀವಿ. ಈಗ ಆಶ್ರಯ ಯೋಜನೆಗಳನ್ನ ನಮ್ಮ DCM ಇವರು ಡಿ.ಕೆ. ಸುರೇಶ್ ಸರು ನಮಗೆ ಮಾಡಿಕೊಡ್ತಾ ಇದ್ದಾರೆ. ಅದೆಲ್ಲ ಇನ್ನೂ ನಾವು ಮಾಡಬೇಕು ಅಂದ್ಕೊಂಡಿದ್ದೀವಿ ಸರ್.
Okay madam.
Tamil Nadu ಗಡಿ ಭಾಗದಲ್ಲಿರೋ ನಮ್ಮ ಹುಣಸನಹಳ್ಳಿ ಗ್ರಾಮವನ್ನು ನಾವು ಅವ್ರ ಮುಂದೆ ಇಟ್ಟಿದ್ದೀವಿ. ಆಗ ನಮ್ದಿನ್ನೂ ರೋಡ್ಗಳೆಲ್ಲ ಇನ್ನೂ ಕಾಂಕ್ರೀಟ್ ರೋಡ್ಗಳನ್ನಾಗಿ ಮಾಡಬೇಕು ಅಂತ ನಾವು ಅವ್ರ ಮುಂದೆ DC ಇವರು ಡಿ.ಕೆ.
ಯಾರ ಹತ್ರ ಮಾತಾಡಿರಿ ಮೇಡಮ್?
ಸುರೇಶ್ ಸರ್ ಮುಂದೆ ಇಟ್ಟಿದ್ದೀವಿ. ಅವರು ಇದಕ್ಕೆ ಒಪ್ಕೊಂಡಿದ್ದಾರೆ, ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ ಮೇಡಮ್, ಮತ್ತೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನಮಗೆಲ್ಲ ತುಂಬ ಖುಷಿ ಇದೆ ಸರ್. ನಮಗೆ ಕನಕಪುರ ತಾಲೂಕು ಅಂದ್ರೇ ತುಂಬ ಹೆಮ್ಮೆ ಇದೆ. ಅವರ ಒಂದು ಸಹಕಾರದಿಂದ ನಾವೆಲ್ಲ ಕೆಲಸಗಳನ್ನ ಚೆನ್ನಾಗಿ ಮಾಡ್ತೀವಿ ಸರ್.
ಏನೇ ಕೇಳಿದರೂ ಸ್ಪಂದಿಸ್ತಾರೆ.
ಹೌದು, ಎಲ್ಲ ಕೆಲಸಗಳನ್ನೂ ನಾವು ಏನೇ ಕೇಳಕ್ಕೆ ಹೋದ್ರೂ ಅವ್ರನ್ನ ಎಲ್ಲದಕ್ಕೂ ಸಮ್ಮತಿ ಕೊಡ್ತಾರೆ ಸರ್.
ಹ್ಞೂ.
ಮೇಡಮ್, ಇವಾಗ ಅಧ್ಯಕ್ಷರಾದ್ರಲ್ಲ, ಅವ್ರಿಗೆ ಹೋಗಿದ್ರಾ ಅವ್ರ ಮನೆಗೆ, ಇಲ್ಲ ಏನಾದರೂ ಮಾತಾಡಿದ್ರಾ ಅವ್ರ ಜೊತೆ?
ಅಧ್ಯಕ್ಷ ಆದಮೇಲೆ ಹೋಗಿಲ್ಲ ಮೇಡಮ್ ಇನ್ನು. ಹೋಗಿ ಅವ್ರನ್ನ ಮುಂದಕ್ಕೆ ಅವ್ರನ್ನ.
ಮುಂದಿನ ನೀವು ಇವಾಗ ನಿಮ್ಮ ಅಧ್ಯಕ್ಷ ಅವಧಿಯಲ್ಲಿ ಮುಂದೆ ಏನು ಮಾಡಬೇಕು ಪಂಚಾಯತಿ ವ್ಯಾಪ್ತಿನಲ್ಲಿ ಅಂತ ಇದ್ದೀರಾ?
ನಮ್ಮ ಗ್ರಾಮ ಪಂಚಾಯಿತಿ ಪೂರ್ತಿ ವ್ಯಾಪ್ತಿಯನ್ನು ನಾವು ಗ್ರಾಮ ಮಾದರಿಯನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್. ಇನ್ನು ಚೆನ್ನಾಗಿ ನಮ್ಮ ಗ್ರಾಮ ಅಂದರೆ ಇಡೀ ಕನಕಪುರ ತಾಲೂಕಲ್ಲಿ ಹುಣಸನಹಳ್ಳಿ ಅನ್ನೋದನ್ನು ತೋರಿಸ್ಬೇಕು, ಆ ಥರ ಮಾಡಬೇಕು ಅಂದ್ಕೊಂಡಿದ್ದೀವಿ ಸರ್.
ಮೇಡಮ್, ಕುಡಿಯೋ ನೀರಿಗೆ ಏನಾದರೂ ಸಮಸ್ಯೆ ಇದೆಯಾ?
ಇಲ್ಲ ಸರ್, ಕುಡಿಯೋ ನೀರಿಗೆ ಯಾವುದೇ ರೀತಿ ಯಾವ ಥರನೂ ಯಾವ ದಿನವೂ ನಮಗೆ ಸಮಸ್ಯೆ ಇಲ್ಲ.
ನಿಮ್ಮ ಪ್ರಕಾರ ಇಲ್ಲೇನು ನಿಮ್ಮ ಪಂಚಾಯತಿ ವ್ಯಾಪ್ತಿ ಏನು ತೊಂದರೆ ಇಲ್ಲ?
ಏನು ತೊಂದರೆ ಇಲ್ಲ ಸರ್, ಆರಾಮಾಗಿ.
Okay madam, thank you.